ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎರಡು ಒಂದು ಎಂಟು ಒಂದು ನಾಲ್ಕು.
ವಿಶೇಷ ಏನು ಈ ಕಾರ್ಯಕ್ರಮದ್ದು?
ಎಲ್ಲ ನಮಸ್ಕಾರ. ಈ ಕಾರ್ಯಕ್ರಮ ಏನಂದ್ರೆ, ಶ್ರೀ ಕಾಳಿಕಾ ದೇವಿ ನಮ್ಮ ತಾಯಿ. ನಾವು ಪೂಜೆ ಮಾಡಿ ಆರಾಧನೆ ಮಾಡೋದು ನಾವು ಮಂಗಳಮುಖಿ. ನಾವು ಆ ತಾಯಿನ ತುಂಬಾ ಭಕ್ತಿಯಿಂದ ಹರಕೆಗಳು ಮಾಡಿಸಿ ಅಮ್ಮನ ಇಟ್ಟು ನಮ್ಮ ಕಷ್ಟ ನಷ್ಟಗಳನ್ನ ಹೇಳಿ, ಹೋದ ವರ್ಷನೂ ನಾನು ಇದೇ ತರ ಹೇಳಿದ್ದೆ. ಹೋದ ವರ್ಷ ಬಂದು ನಾನು ಬರೀ ಮಣ್ಣಲ್ಲಿ ಕಾಳಿಕಾ ದೇವಿನ ಮಾಡಿ ರೂಪಗಳು ಮಾಡಿ ನನ್ನ ಕೈಯಲ್ಲಿ ಅಷ್ಟದಷ್ಟು ಪೂಜೆಗಳು ಪುನಸ್ಕಾರ ಮಾಡಿ ನಾಲ್ಕು ಜನದ ಒಂದ್ ರೂಪಾಯಿ ಅಕ್ಕಿ ಎಲ್ಲರಿಗೂ ಒಳ್ಳೇದು ಮಾಡಿ ಆ ತಾಯಿನ ಬರೀ ಮಣ್ಣಲ್ಲೇ ಮಾಡಿ ಇಷ್ಟು ವರ್ಷ ನಾನು ಮಾಡಿದ್ದು. ಆದ್ರೆ ಹೋದ ವರ್ಷ ಅಮ್ಮನ್ ಮಾತು ಕೊಟ್ಟಂಗೆ ಆ ಅಮ್ಮನ ವಿಗ್ರಹನೂ ಮಾಡಿಸ್ಕೊಬಿಟ್ಲು. ಮಕ್ಳು ಆದವ್ರಿಗೂ ಮಕ್ಳಾಯ್ತು, ತುಂಬಾ ಕಾಯಿಲೆ ತೊಂದರೆ ಆದವ್ರಿಗೂ ಮೈ ವಾಸನೆ ಮಾಡಿದ್ಲು. ಅವ್ರವ್ರ ಹರಕೆಗಳನ್ನೆಲ್ಲ ಕೊಟ್ಟು ಆ ಅಮ್ಮನ್ ದೊಡ್ಡ ಇವಾಗ ಸ್ಥಳನೂ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ದೊಡ್ಡದ್ ಮಾಡಿಸಿದೀನಿ. ಬೇಡ್ಕೊ ಬಂದವ್ರಿಗೂ ಒಳ್ಳೇದಾಗಿದೆ. ಅದು ಮಹಿಮೆ ಶಕ್ತಿ. ಆದ್ರೆ ತೊಂದರೆ ತಿಟ್ಟೆ ಮಾಡಿದವ್ರು ಕೂಡ ಅಂತ ಸ್ಥಳ ಬಂದು ತುಳಿದ್ರೆ ಮಾಯ ಮಂತ್ರ ತಂತ್ರ ಕಂಟಿಸಿ ಪಾರಂಪತ್ರಿಕ ಎಲ್ಲ ಬಿಡುಗಡೆ ಆಗುತ್ತೆ. ನಾವು ಮುಖ್ಯವಾದ ಬೇಡ್ಕೊಳ್ಳೋದು ಬಂದು ಒಂದೇ ಒಂದು ಕರ್ಪೂರ ಅನ್ಸಿ ಒಂದು ನಿಂಬೆಹಣ್ಣು ಚುಚ್ಚಿಬಿಟ್ಟು ಹೋದ್ರೆ ಅದಕ್ಕೆ ತಕ್ಕಂಗೆ ಫಲ ತಾಯಿ ಕೊಟ್ಟೇ ಕೊಡ್ತಾಳೆ. ಮಕ್ಳಿಲ್ದವ್ರು ಬಂದು ಅಲ್ಲಿ ಕಣ್ಣು ಮುಟ್ಟೆ ಇಕ್ತೀರಿ, ಕೋಳಿ ಮುಟ್ಟೆ, ಅದು ಕುಡಿದ್ರೆ ಎಂಟು ವರ್ಷ ಹತ್ತು ವರ್ಷ ಇಲ್ದವ್ರ ಕೂಡ ಮಕ್ಕಳು ಹಾಗೆ ಆಗುತ್ತೆ ಅನ್ನೋದು ಅದು ಸತ್ಯವಾದ ಮಾತು. ಅದರಿಂದ ಎಮ್ಮನ್ ಶಕ್ತಿನೂ ಕೀರ್ತಿ ದೊಡ್ಡದಾಗ್ತಾನೆ ಇದೆ, ಕಡಿಮೆ ಆಗೋ ಮಟ್ಟಕ್ಕಿಲ್ಲ. ನಾವು ಕೇಳೋದಲ್ಲ ಅದೇ, ನಿನ್ನ ನಂಬಿ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಿ ನಿನ್ನ ಶಕ್ತಿ ಅನ್ನೋದು ನಿರ್ಮೂಲ ಮಾಡಿ ಎಂಥವ್ರ ಮಕ್ಕಳಿಗೂ ಅನುಗ್ರಹ ಮಾಡಲೇಬೇಕು ಅನ್ನೋದು ಕೇಳ್ಕೊಂತೀವಿ.
ಇವಾಗ ಇದು ಕರು karumariamman ದೇವಸ್ಥಾನ, ಅಲ್ಲಿ ಕಾಳಿಕಾಂಬ ದೇವಸ್ಥಾನ ಇದೆ.
ಅಲ್ಲ, ನಾನು ಇಟ್ಟಿದ್ದು ಫಸ್ಟ್ ಫಸ್ಟ್ karumariamma ದೇವಸ್ಥಾನ. karumariamma ದೇವಸ್ಥಾನ ಇಟ್ಟು ಆ ಅಮ್ಮನ್ನೇ ಪೂಜೆ ಮಾಡಿ ಆರಾಧನೆ ಮಾಡ್ತಾ ಇದ್ದೆ. ಆವಾಗ ಈ ಅಮ್ಮನ್ ಬಂದು ನನ್ನ ಮೇಲೆ ಉಳಿದು ಬಿಟ್ರು. ಯಾರೋ ಕಾಳಿಕಾ ದೇವಿ. ಕಾಳಿಕಾ ದೇವಿ ಉಳಿದ ಮೇಲೆ ಇವಾಗ ಮುಖ್ಯವಾದ ಪೂಜೆ ಸ್ಥಳ ಯಾರ್ದು? ನಾವು ಮಂಗಳ ಮುಖ್ಯ ಆದ್ರೆ ನಮ್ಗೆ ಮುಖ್ಯವಾದ ನಮ್ ತಲೆಗ್ ಮೇಲೆ ತಾಯಿ ಆದವಳು ಅಂಗಾಳ ಪರಮೇಶ್ವರಿ. ಇವಾಗ ಆ ಅಮ್ಮನ್ ನನ್ನ ಮೇಲೆ ಉಳಿದ ಮೇಲೆ ಇದು ಆ ಅಮ್ಮನ್ ಕೀರ್ತಿ ಕುತ್ಕೊಂಡು ಇದು ಇಂಪ್ರೂವ್ಮೆಂಟ್ ಮಾಡಿಸಿದ್ದೀನಿ. ಆದ್ರೆ ಫಸ್ಟ್ ನಾನು ಇಟ್ಟಿದ್ದು ಕರುಮಾರಿಯಮ್ಮ, ಆ ಹೆಸರು ನಾನು ಮರೆಯಕ್ಕಾಗಲ್ಲ. ಎಲ್ಲ ಅಕ್ಕ ತಂಗಿರ್ತಾನೆ.
ಇವಾಗ ಸ್ಮಶಾನದಲ್ಲಿ ಮಾಡ್ಬೇಕಾದ್ರೆ ಏನ್ ಇದು?
ಅದೇ ಮಾಯ ಮಂತ್ರ ತಂತ್ರ ಕಂಡಿಷ್ಟಿ ಪೋರ ಮುಖ ತುಂಬಾ ಕಾಯಿಲೆ ಇರೋರು, ಮಕ್ಳು ಇಲ್ದವರು ಅಂತ ಜಗದಲ್ಲಿ ಬಂದು ಅವ್ರು ತುಳಿದು ಬಿಟ್ಟು ಹೋದ್ರೆ ಆ ಹನ್ನೆರಡು ಗಂಟೆ ಪೂಜೆ ಮಧ್ಯಾಹ್ನ ಮಾಡ್ತಿರಲ್ಲ, ಆ ಒಂದು ನಿಮಿಷಕ್ಕೆ ಬಂದು ಆ ತಾಯಿ ಅಲ್ಲಿ ನಿಂತ್ಕೊಂತಾರೆ. ನಿಂತ್ಕೊಂಡ್ರೆ ಆ ಎಮ್ಮನ ಮಗಿಮೆ ಎಲ್ಲಾರ ಮಕ್ಕಳ ಮೇಲೂ ಬೀಳುತ್ತೆ. ಬಿದ್ರೆ ಅವ್ರ ಕಷ್ಟ ನಷ್ಟಗಳನ್ನೆಲ್ಲ ಕಿವಿ ಕೊಟ್ಟು ಕೇಳಿಸ್ಕೊಂತಾಳೆ. ಟೈಮ್ನಾರ ಬಂದ ಮೇಲೆ ಪರಿಹಾರ ಮಾಡೇ ಮಾಡ್ತಾಳೆ. ಅವ್ರಿಗೆ ಒಳ್ಳೇದಾದ್ರೆ ಈ ವರ್ಷ ಏನ್ ಬೇಡ್ಕೊಂಡು ಹೋಗ್ತಾರೋ ಬರೋ ವರ್ಷಕ್ಕೆ ಅದು ಆಗೇ ಆಗಿರುತ್ತೆ. ಆದ್ರಿಂದ ಅವರು ಈ ವರ್ಷ ಮಾಡಿದ್ದ ಅನುಕೂಲ ಆದ್ಮೇಲೆ ಬರೋ ವರ್ಷಕ್ಕೆ ಅಯ್ಯಮ್ಮನ ಪೂಜೆ ಪುನಸ್ಕಾರ ಕೊಟ್ಟು ಅವ್ರು ಏನು ಹರಕೆಗಳಿದೆ ಅದು ಮಾಡ್ಕೊಂಡು ಆ ಅಮ್ಮನ್ನು ಬೆಳೆಸ್ತಾವ್ರೆ, ಅವರು ಬೆಳೀತಾವ್ರೆ. ಇದು ಸತ್ಯವಾದ ಮಾತು.
ನಿಮ್ಮ
ಹ?
ಇವತ್ತು ಕಾರ್ಯಕ್ರಮ ವಿವರ ಹೇಳಿ.
ಇವತ್ತು ಶಿವರಾತ್ರಿಯ ದಿವಸ ಶಿವನಿಗೆ ಪೂಜೆ ಮಾಡಿಸ್ತೀರಿ. ಶಿವರಾತ್ರಿಯಲ್ಲಿ ಶಿವನಿಗೆ ಪೂಜೆ ಮಾಡಿಸಿ ಆ ಅಪ್ಪನ ಮಾಡೋ ಟೈಮಲ್ಲಿ ಕೌಶಿಗೂ ಶೇನು ನಾವು ಸೇರ್ಸಲ್ಲ. ಆ ಅಪ್ಪನ ಧ್ಯಾನದಲ್ಲಿದ್ದು ಶಿವನ ಪೂಜೆ ಮಾಡಿ ಮಾರನೇ ದಿವಸ ಅಮಾವಾಸ್ಯೆ. ಇದಕ್ಕೆ ಅಮ್ಮ ಅಂಗಾಳ ಪರಮೇಶ್ವರನಿಗೆ ಮುಖ್ಯವಾದ ಒಂದು ಪೂಜೆ. ಇದು ಮಾಡಿದ್ರೆ ಈ ವರ್ಷಕ್ಕೆ ಒಂದೇ ಸತ್ಯ ಆ ತಾಯಿ ಒಳಿತಾಳೆ ಅನ್ನೋದು ತುಂಬಾ ಸತ್ಯ. ಅದರಿಂದ ಇದು ಮಾಡ್ಲೇಬೇಕು. ನಮ್ಮದ್ರಲ್ಲಿ ಐದೀಗ ಇದೇ ಸಾಂಖ್ಯ ಸಂಪ್ರದಾಯ ಅನ್ನೋದು ಐದೀಗ. ಇದು ಮಾಡೋದ್ರಿಂದ ಎಲ್ಲರಿಗೂ ಪ್ರತಿಯೊಂದು ಜನಕ್ಕೂ ಒಳ್ಳೇದಾಗುತ್ತೆ. ಆ ಥರ.
ನಿಮ್ಮ ಹೆಸರು?
ಕಮಲ್, ಕೆ ಕಮಲ್.